ನಮಸ್ಕಾರ ಸ್ನೇಹಿತರೆ, welcome back to my channel. Akshaya ತೃತೀಯಕ್ಕೆ ಸಂಬಂಧಿಸಿದ ಪೌರಾಣಿಕ ಮಹತ್ವಗಳೇನು ಗೊತ್ತೇ? ಅಕ್ಷಯ ತೃತೀಯ ಈ ದಿನವು ಹೊಸ ಆರಂಭಗಳಿಗೆ, ವಿಶೇಷವಾಗಿ ಮದುವೆಗಳು, ನಿಶ್ಚಿತಾರ್ಥಗಳು ಮತ್ತು ಇತರ ಹೂಡಿಕೆಗಳಿಗೆ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ವರ್ಷ ಅಕ್ಷಯ ತೃತೀಯ ತಿಥಿ ಶುಕ್ರವಾರ ಮೇ 10ರಂದು ಬೆಳಗ್ಗೆ 4:17ಕ್ಕೆ ಪ್ರಾರಂಭವಾಗಿ ಮೇ 11ರಂದು ಮರುದಿನ 2:50ಕ್ಕೆ ಕೊನೆಗೊಳ್ಳುತ್ತದೆ. ಇದಲ್ಲದೆ ಅಕ್ಷಯ ತೃತೀಯ ಶುಭ ಮುಹೂರ್ತವು ಮೇ 10ರಂದು ಬೆಳಗ್ಗೆ 5:49ರಿಂದ ಮಧ್ಯಾಹ್ನ 12:23ರವರೆಗೆ ಇರುತ್ತದೆ. ಹಾಗಾದರೆ ಅಕ್ಷಯ ತೃತೀಯದ ಅರ್ಥವೇನೆಂದು ತಿಳಿಯುವುದಾದರೆ, ಸಂಸ್ಕೃತದಲ್ಲಿ ಅಕ್ಷಯ ಎಂದರೆ ಕ್ಷಯವಿಲ್ಲದ್ದು. ಯಾವುದು ಕ್ಷಯಿಸುವುದಿಲ್ಲವೋ ಅದನ್ನು ಅಕ್ಷಯ ತೃತೀಯ ಎನ್ನುತ್ತಾರೆ. ಅಕ್ಷಯ ತೃತೀಯಕ್ಕೆ ಸಂಬಂಧಿಸಿದ ಪೌರಾಣಿಕ ಮಹತ್ವಗಳು. 1. ಪರಶುರಾಮರ ಜನನ. ಈ ದಿನ ಪರಶುರಾಮ ಮತ್ತು ಹಯಗ್ರೀವನೊಂದಿಗೆ ಭಗವಾನ್ ನರನಾರಾಯಣರು ಅವತರಿಸಿದರೆಂದು ಪೌರಾಣಿಕ ಕಥೆಗಳು ಹೇಳುತ್ತವೆ. 2. ಅಕ್ಷಯ ಕುಮಾರರ ಜನನ. ಬ್ರಹ್ಮದೇವನ ಮಗನಾದ ಅಕ್ಷಯ ಕುಮಾರನು ಕೂಡ ಇದೇ ದಿನ ಜನಿಸಿದನೆಂದು ಹೇಳಲಾಗುತ್ತದೆ. 3. ಕುಬೇರನಿಗೆ ನಿಧಿ ಸಿಕ್ಕ ದಿನ. ಯಕ್ಷರಾಜ ಕುಬೇರನಿಗೆ ಈ ದಿನ ನಿಧಿ ಸಿಕ್ಕಿತು ಎಂದು ಕಥೆಗಳಲ್ಲಿ ಹೇಳಲಾಗಿದೆ. 4. ಗಂಗೆ ಅವತರಿಸಿದ ದಿನ. ನಂಬಿಕೆಯ ಪ್ರಕಾರ ಈ ದಿನ ಗಂಗಾ ಮಾತೆಯು ಭೂಮಿಗೆ ಅವತರಿಸಿದಳು. 5. ಕೃಷ್ಣ ಸುದಾಮರ ಮಿಲನ. ಈ ದಿನ ಸುದಾಮನು ತನ್ನ ಪ್ರಿಯ ಸ್ನೇಹಿತನಾದ shrikrishna ನನ್ನು ಭೇಟಿಯಾಗಲು ಬಂದಿದ್ದನು. 6. ಯುಗಗಳ ಆರಂಭ. ಅಕ್ಷಯ ತೃತೀಯ ದಿನದಂದು ದ್ವಾಪರ ಯುಗ ಮುಕ್ತಾಯಗೊಂಡು ಸತ್ಯಯುಗ ತ್ರೇತಾಯುಗವು ಪ್ರಾರಂಭವಾಯಿತು ಎನ್ನುವ ನಂಬಿಕೆಯೂ ಕೂಡ ಇದೆ. 7. ಮಹಾಭಾರತದ ರಚನೆ. ಅಕ್ಷಯ ತೃತೀಯ ದಿನದಂದು ವ್ಯಾಸ ಮತ್ತು ಭಗವಾನ್ ಗಣೇಶ್ ಮಹಾಭಾರತವನ್ನು ಬರೆಯಲು ಪ್ರಾರಂಭಿಸಿದರು. 8. ಕನಕಧಾರಾ ಸ್ತೋತ್ರ. ಆದಿಶಂಕರಾಚಾರ್ಯ ಕನಕಧಾರಾ ಸ್ತೋತ್ರವನ್ನು ಅಕ್ಷಯ ತೃತೀಯ ದಿನದಂದು ರಚಿಸಿದ್ದಾರೆ.
9. ಯುದ್ಧದ ಮುಕ್ತಾಯ. ಮಹಾಭಾರತದ ಯುದ್ಧವು ಅಕ್ಷಯ ತೃತೀಯ ದಿನದಂದು ಮುಕ್ತಾಯಗೊಂಡಿತು ಎಂದು ಹೇಳಲಾಗುತ್ತದೆ. 10. ಋಷಭದೇವನ ಉಪವಾಸ ಅಂತ್ಯ. ಮೊದಲ ತೀರ್ಥಂಕರ ಆದಿನಾಥ ಋಷಭದೇವ ಭಗವಾನರು ತಮ್ಮ 13 ತಿಂಗಳ ಕಠಿಣ ಉಪವಾಸವನ್ನು ಕಬ್ಬಿನ ರಸವನ್ನು ಸೇವಿಸುವುದರ ಮೂಲಕ ಇದೇ ದಿನ ಮುಕ್ತಾಯಗೊಳಿಸಿದರೆಂದು ನಂಬಲಾಗಿದೆ. ಅಕ್ಷಯ ತೃತೀಯವು ಸಾಕಷ್ಟು ಪೌರಾಣಿಕ ಮಹತ್ವವನ್ನು ಹೊಂದಿರುವ ದಿನವಾಗಿದ್ದು, ಈ ದಿನ ಹಿಂದೂಗಳಿಗೆ ವಿಶೇಷವೆನಿಸಿಕೊಳ್ಳಲು ಈ ಮೇಲಿನ ಘಟನೆಗಳು ಸ್ಫೂರ್ತಿಯಾಗಿವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.